ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಆಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರೂ ಶ್ರೀಕೃಷ್ಣನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಮತ್ತೆ ಮತ್ತೆ ಪುನಃ ದರ್ಶನ ಪ್ರಾಪ್ತಿರಸ್ತು. ಈಗ ಉಡುಪಿ ಕೃಷ್ಣನ್ಗೆ ಎಲ್ಲರನ್ನು ಕೂಡ ಹರೇ ಶ್ರೀನಿವಾಸ ಅಂಥೇಳಿ ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ಹರೇ ಶ್ರೀನಿವಾಸ. ಶ್ರೀಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಲ್ಲರೂ ಕೃಷ್ಣನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ, ಕೃಷ್ಣ ಮತ್ತೆ ಮತ್ತೆ ದರ್ಶನ ಕೊಡಪ್ಪ ಅಂತ. ಇವಾಗ ನಿಮ್ಮ ನಿಮ್ಮ ಮನೆಗಳಿಗೆ ಹೊರಡ್ಬೋದು. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೇದಾಗಲಿ. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ಎಷ್ಟು ಚೆನ್ನಾಗಿ ಕೃಷ್ಣ ಅಲಂಕಾರ ಮಾಡ್ಕೊಂಡಿದ್ದಾನೆ ಗೊತ್ತಾ? ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ನಿಮ್ಮ ಆಸೆ ಎಲ್ಲ ನೆರವೇರಲಿ. ಹರೇ ಶ್ರೀನಿವಾಸ. ನೋಡಿ, ಮಧ್ವ ಸರೋವರ ತುಂಬೋಗ್ಬಿಟ್ಟಿದೆ. ಇಲ್ಲೇನೆ ಮೆಟ್ಲ ಮೇಲೆ ಕೂತ್ಕೊಂಡು ಸ್ನಾನ ಮಾಡಬೇಕು. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ನೀವು ಕೂಡ ಮಧ್ವ ಸರೋವರದಲ್ಲಿ ಮುಳುಗಿ, ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಏನು ನೋಡ್ತಾ ಇದ್ದೀರಾ? ಇಲ್ಲಿ ಮಧ್ವಾಚಾರ್ಯ ಸ್ವತಃ ಕೂತ್ಕೊಂಡಿದ್ದ ಪೀಠ ನೋಡಿ. ಭಕ್ತಿಯಿಂದ ನಮಸ್ಕಾರ ಮಾಡಿ. ಶ್ರೀ ಮಧ್ವಾಚಾರ್ಯರು ಇಲ್ಲಿ ಕೂತ್ಕೊಂಡು ಎಲ್ರಿಗೂ ಮಂತ್ರಾಕ್ಷತೆ ಕೊಟ್ಟಿದ್ದು ಜಾಗ ಇದು. ಸರ್ವಜ್ಞ ಪೀಠ, ಸರ್ವಜ್ಞ ಪೀಠ ಅಂತಾರೆ. ಈಗ ಎಲ್ಲ ಪರ್ಯಾಯಸ್ಥರು ಸ್ವಾಮಿಗಳು ಇಲ್ಲಿ ಕೂತ್ಕೊಂಡು ಮಂತ್ರಾಕ್ಷತೆ ಕೊಡ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಉಡುಪಿಗೆ ಬಂದು ನಮ್ಮ ಮಧ್ವಾಚಾರ್ಯರು ಕೂತಿ ಸರ್ವಜ್ಞ ಪೀಠನ ನೋಡಿ ಭಕ್ತಿಯಿಂದ ಕೈ ಮುಗಿರಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.
ಮಾಡುವಂಥ ಪೂಜೆ ವಿಠಲ ದೇವರು ಮಧ್ವಾಚಾರ್ಯ ಕೊಟ್ಟಂತ ಪಾಂಡುರಂಗ ವಿಠಲ ದೇವರು.
ನೋಡಿದ್ರೆ ಮಧ್ವಾಚಾರ್ಯ ಕೊಟ್ಟಂತಹ ಪಾಂಡುರಂಗ ವಿಠಲ ದೇವರು. ಶ್ರೀ ವಿಠಲನ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಎಲ್ಲ ಪರ್ಯಾಯಸ್ಥರು ಸ್ವಾಮಿಗಳು ಇಲ್ಲಿ ಪೂಜೆ ಮಾಡ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಮನೋ ಇಷ್ಟಾರ್ಥ ನೆರವೇರಲಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿದ್ರ ನಮ್ಮ ಮಧ್ವಾಚಾರ್ಯರು ಪುಟ್ಟ ಕೃಷ್ಣ ನೋಡಲಿ. ನಮ್ಮ ಮಧ್ವಾಚಾರ್ಯ ಕೂತಂತಹ ಶ್ರೀ ಸರ್ವಜ್ಞ ಪೀಠ, ಸರ್ವಜ್ಞ ಪೀಠ. ಶ್ರೀ ಮಧ್ವಾಚಾರ್ಯರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಮತ್ತು ವಿಠ್ಠಲನ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ. ಶ್ರೀನಿವಾಸ. ಇಲ್ಲಿ ಕೃಷ್ಣಾಚಾರ್ಯ ಅವರು ಎಷ್ಟು ಚೆನ್ನಾಗಿ ದೇವರ ವಿವರಣೆ ಕೊಡ್ತಾರೆ, ಹೇಳಿ ಆಚಾರ್ಯ.
ರುಕ್ಮಿಣಿ ಸತ್ಯಭಾಮ ಸಹಿತ ಪಾಂಡುರಂಗ ವಿಠಲ ದೇವರು.
ಮಧ್ವಾಚಾರ್ಯ ಕೊಟ್ಟಂತ ಮೂಲ ದೇವರು.
ಮಧ್ವಾಚಾರ್ಯ ಕೊಟ್ಟಂತಹ ಮೂಲ ದೇವರು ವಿಠಲ ಪಾಂಡುರಂಗ.
ರುಕ್ಮಿಣಿ ಸತ್ಯಭಾಮ ಸಹಿತ ಭೂವರಹ.
ರುಕ್ಮಿಣಿ ಸತ್ಯಭಾಮ ಭೂವರಹ.
ಅವರು ಮಧ್ವಾಚಾರ್ಯ ಕೊಟ್ಟಿದ್ದು.
ಅದು ಮಧ್ವಾಚಾರ್ಯ ಕೊಟ್ಟಿದ್ದು.
ಲಕ್ಷ್ಮೀನಾರಾಯಣ ದೇವರು.
ಲಕ್ಷ್ಮೀನಾರಾಯಣ ದೇವರು.
ಇದು ಶ್ರೀಕರ ದೇವರು.
ಶ್ರೀಕರ ದೇವರು ಓಹೋ, ನೋಡಿ, ಯಾರ್ಯಾರಿಗೆ ದುಡ್ಡು ಬೇಕೋ ಶ್ರೀಕರ ದೇವ್ರನ್ನ ಸ್ಮರಣೆ ಮಾಡಿ, ನಿಮಗೆಲ್ಲ ದುಡ್ಡು ಬರುತ್ತೆ.
ಅಂದ್ರೆ ಧನದಾನ ಸಂಪತ್ತು ಕೊಡುವ. ನವರಾತ್ರಿ ಒಳಗೆ ದೇವ್ರ ಪೂಜೆ ಅಭಿಷೇಕ ಅದು ಮಾಡ್ತಾರೆ.
ನವರಾತ್ರಿಲಿ ಅಭಿಷೇಕ ಮಾಡ್ತಾರೆ.
ಇದು ಧನ್ವಂತರಿ.
ಧನ್ವಂತರಿ ನಾರಾಯಣ, ಎಲ್ರಿಗೂ ಆರೋಗ್ಯ ಕೊಡ್ಲಿ.
ಆರೋಗ್ಯದಿಂದ ಭೂದೇವಿ, ಶ್ರೀದೇವಿ, ಶ್ರೀನಿವಾಸ ದೇವರು.
ಓಹೋ, ಭೂದೇವಿ, ಶ್ರೀದೇವಿ, ಶ್ರೀನಿವಾಸ ದೇವರು.
ಕಾಳಿಂಗ ಮರ್ದನ ಕೃಷ್ಣ.
ಕಾಳಿಂಗ ಮರ್ದನ ನಮ್ಮ ಪುಟ್ಟ ಕೃಷ್ಣನಿಗೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡು.
ಇಲ್ಲೇ ವೇದವ್ಯಾಸರು.
ವೇದವ್ಯಾಸ ದೇವರು.
ವೇದವ್ಯಾಸ.
ನೋಡಿ.
ಇದು ಉಡುಪಿ ಶ್ರೀಕೃಷ್ಣ ದೇವರು.
ಓ ನೋಡಿ, ಉಡುಪಿಯ ಶ್ರೀಕೃಷ್ಣ ದೇವರು.
ಇದು ರಾತ್ರಿ ಇದು ತೊಟ್ಲು ಪೂಜೆ ಎಲ್ಲ.
ಓ, ತೊಟ್ಲು ಪೂಜೆ. ನೀವು ಒಂದ್ಸತಿ ಹಿಡ್ಕೊಟ್ಬಿಡಿ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಿಮಗೆ ಇಷ್ಟೊತ್ತನಕ ದೇವರ ಪರಿಚಯ ಮಾಡಿಕೊಟ್ಟಿದ್ದು ಕೃಷ್ಣಾಚಾರ ಅಂತ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ, ಅವರ ಆಶೀರ್ವಾದ ತಗೊಳ್ಳಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಹೇಳಿ ಆಚಾರ್ಯ. ಈಗ ಆಚಾರ್ಯ, ನಿಮ್ಮ ಹೆಸರು?
ಹರಿಕೃಷ್ಣ.
ಹರಿಕೃಷ್ಣ. ನೋಡಿ, ಇವರು ಕೃಷ್ಣಾಚಾರ ಅಂತ, ಇವರು ಹರಿಕೃಷ್ಣ ಅಂತ. ಹಿಂಗೆ ನಾನು ಝೂಮ್ ಮಾಡ್ತೀನಿ ನೋಡಿ. ಅವರು ಅಂಗಾರ ಅಕ್ಷತೆ ಏನಿದ್ರ ವಿಶೇಷ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರಲ್ಲ. ಹಾಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಆಚಾರ್ಯಗೆ. ಹೇಳಿ ಆಚಾರ್ಯ.
ಇದು ಅಂಗಾರ ಅಕ್ಷತೆ ಅಂದರೆ ಅಂದ್ರೆ ದೀಪ ಹೇಗೆ ನಿಧಾನ ಉರಿತದೋ ಹಾಗೆ ಇದು ಅದು ಎಣ್ಣೆ ತೀರೋದಾಗೆ ಪೂರ್ತಿ ದೀಪ ಇದಾಗ್ತದೆ, ಉರಿತದೆ. ಹಾಗೆ ನಮ್ಮ ಜನ್ಮ ಇದ್ರೊಳಗೆ ಅಂದರೆ ನಮ್ಮ ಸಂಸಾರ ಇದ್ರೊಳಗೆ ಹೇಗೆ ಅಂದರೆ ಅದಕ್ಕೆ ನಾವು ದೀಪದ ಹಾಗೆ ಇರಬೇಕು.
ಮಾಧ್ವ ಜನ್ಮದಲ್ಲಿ. ಓಹೋ ಹೋ ಹೋ.
ನಾವು ದೀಪ ಹಾಗೆ, ಯಾಕಂದ್ರೆ ಜನ್ಮದಲ್ಲಿ ಏನೇನು ತರುವುದಿಲ್ಲ, ಏನೇನು ತೊಗೊಂಡು ಹೋಗೋದಿಲ್ಲ.
ಹೌದು ಹೌದು.
ಅದಕ್ಕೆ ನಮ್ಮ ದೇಹ ಭಗವಂತ ಯಾಕೆ ಕೊಟ್ಟದ್ರೆ ನಮ್ಮ ನಂದಾ ದೀಪ ಇದ್ದಂಗೆ.
ನಂದಾದೀಪ ಯಾವಾಗಲೂ ಉರಿತಿರ್ಬೇಕು.
ಯಾವಾಗಲೂ ನಾವು ಉರಿತಾ ಇರಬೇಕು. ಹಾಗೆ ಉರುಲಿಲ್ಲ ಅಂದ್ರೂ ಶಾಂತವಾಗಿ ನಾವು ಸಂಸಾರವನ್ನು ಅನ್ಯೋನ್ಯತೆಯಿಂದ ನಡ್ಕೊಂಡು ಹೋಗ್ಬೇಕು.
ನೋಡಿ.
ಅಕ್ಷದ ಅಂಗಾರಕದಲ್ಲಿ ಅಂದರೆ ಎಷ್ಟು ಮಹಿಮೆ ಇದೆ ಅಂದರೆ ನನಗೆ ಹಾಕಿದ ಮೇಲೇ ಗೊತ್ತಾಗೋದು. ಯಾಕಂದ್ರೆ ನಮ್ಮಲ್ಲಿ ಎಲ್ಲ ಅಕ್ಷದ ಅಂಗಾರಕ್ಕೆ ಹಾಕಿ ಅಳಿಸಿಬಿಡ್ತಾರೆ.
ಹೌದು ಹೌದು, ನೀವು ಹೇಳಿ ಸರಿ.
ಅದು ಒಂದು ನಾವು ಮಧ್ವ ಮಾಡಿದ್ರೆ ಅಯ್ಯಂಗಾರನ ನೋಡಿ, ಅಯ್ಯಂಗಾರ್ ಮೂರು ನಾಮ ಹಾಕ್ಕೊಳ್ತಾರೆ, ಅವರು ಅಳಿಸೋದಿಲ್ಲ.
ಅಳಿಸಲ್ಲ.
ಮಾರ್ತಾರೆ, ಅವರು ಇಟ್ಕೊಳ್ತಾರೆ, ಅವರು ಅಳಿಸೋದು ಇಲ್ಲ.
ಹೌದು.
ನಮ್ಮವರು ಮಾತ್ರ ಯಾಕೆ ಇದು ಮಾಡೋದು, ಅದು ಮಾಡೋದು ತಪ್ಪು.
ಕರೆಕ್ಟ್.
ಅಂಗಾರಕ್ಷ ಇಟ್ಟು ನೋಡೋಣ, ನಾನು ಇಟ್ಟಿದ್ದೆ.
ನೋಡಿ,
ಅದರಲ್ಲಿ ನನಗೆ ಎಲ್ಲಿ ಹೋದ್ರು, ಎಷ್ಟು ದೂರ ಹೋದ್ರು, ಬಂದು ದೂರ ಬಂದು ನಮಸ್ಕಾರ ಮಾಡ್ತಾರೆ.
ನೋಡಿದ್ರ, ನೀವು ಕೂಡ ಹರಿಕೃಷ್ಣ ಆಚಾರ್ಯಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಇದೇ ಉತ್ತರಾಜ ಸ್ವಾಮಿಯವರು ಮಧ್ವಾಚಾರ್ಯ ಫಸ್ಟ್ ಶಿಷ್ಯ ಲೆಕ್ಕ ಮಾಡಿದ್ದು ನೀನು, ಚೆನ್ನಾಗಿದೆ ಹಾಗಂತ.
ಅವರು ನೋಡಿ, ಎಷ್ಟು ಚೆನ್ನಾಗಿದೆ.
ಅವರು ಎಲ್ಲಾ ಸ್ವಾಮೀಜಿಯವರಿಗೂ ಒಂದು ಇದಾಗಿದೆ, ಖುಷಿಯಾಗಿದೆ.
ಓಹೋ.
ಈ ಅಂಗಾರಕ್ಷೆ ಅಂದ್ರೆ ಅಷ್ಟರಲ್ಲಿ ಎಲ್ರಿಗೂ ಖುಷಿಯಾಗಿದೆ.
ತುಂಬ ಸಂತೋಷ. ಮತ್ತು ಆಚಾರ್ಯ ಹೇಳಿದ್ರು ದೀಪ ಉರಿತಾ ಇರುತ್ತೆ ಅಂತ. ಆದರೆ ನಾವು ಮನುಷ್ಯರು ನೋಡಿ ಉರಿಬಾರ್ದು, ಜ್ಞಾನನ ನಾವು ಪ್ರಸಾರ ಮಾಡಬೇಕು. ಜ್ಞಾನದಿಂದ ಎಲ್ಲರೂ ಕೂಡ ಉರಿಸ್ಬೇಕು. ಅಂದರೆ ಜ್ಞಾನನ ನಾವು ಎಲ್ಲರಿಗೂ ಪ್ರಸಾರ ಮಾಡಬೇಕು. ಮನುಷ್ಯರು ನೋಡಿ ಜೋರಾಗಿ ಕೂಗಾಡೋದು, ಗಲಾಟೆ ಮಾಡೋದು ಹಂಗೆ ಮಾಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿದೆ.
ಅನ್ಯೋನ್ಯತೆಯಿಂದ ಇರ್ಬೇಕು.
ಅನ್ಯೋನ್ಯತೆಯಿಂದ ಇರಬೇಕು.
ಮತ್ತೆ ಭೇದ ಭಾವ.
ಭೇದ ಭಾವ ಇರಬಾರ್ದು. ಮತ್ತೊಮ್ಮೆ ಹರಿಕೃಷ್ಣ ಆಚಾರ್ಯಗೆ ಮತ್ತೆ ಇಷ್ಟೊತ್ತು ತನಕ ನಿಮಗೆ ದೇವ್ರ ಬಗ್ಗೆ ವಿವರಣೆ ಕೊಟ್ಟಿದ್ದಕ್ಕೆ ಕೃಷ್ಣಾಚಾರ್ಯಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಮಸ್ಕಾರ ಆಚಾರ್ಯ, ನಮಸ್ಕಾರ. ತುಂಬ ಸಂತೋಷ ಆಯಿತು.
ಇದರಿಂದ ತುಂಬ ಜನ ಇದು ಮಾಡಿದ್ದಾರೆ.